ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ದಾಸಪ್ಪ ಅಂತ.
ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಇಲ್ಲಿ ಹತ್ತು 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 ಪಂಚಾಯತಿ ಗೊಲ್ಲರದೊಡ್ಡಿ, ಅಲ್ಲಿಂದ ನಾವು ಇದನ್ನು ಇಲ್ಲಿಗೆ ನಾವು ಕರ್ಕೊಂಡು ಬಂದಿದ್ದೀವಿ.
ಹಾಂ, ಕೆಂಗಲ್ ಜಾತ್ರೆಗೆ ಯಾವತ್ತು ಬಂದ್ರಿ?
ಕೆಂಗಲ್ ಜಾತ್ರೆ ಮೊನ್ನೆ ಗುರುವಾರ ಬಂದು ಸರು.
ಗುರುವಾರ. ಹಾಂ ಹಾಂ, ಓಕೆ.
ಗುರುವಾರ ಹದಿನಾರನೇ ತಾರೀಕು ದಿನ ಮೆರವಣಿಗೆ ಮಾಡಿಸ್ಕೊಂಡು ಜಾತ್ರೆ ಮಾಡಿಕೊಂಡು ಏನೋ ಒಂದು ಸೆಲೆಕ್ಷನ್ ಇಟ್ಟವ್ರೆ.
ಹ್ಞೂ ಹಾಂ
ಏನೋ ನಾವು ಅದನ್ನು ಒಂದು ನೋಡ್ಕೊಂಡು ನಾವು ಏನೋ ಬಂದಂಗಾಯಿತು, ಒಂದು ಜಾತ್ರೆ ಮಾಡ್ದಂಗಾಯಿತು.
ಹ್ಞೂ ಹ್ಞೂ
ಇದು ಒಂದು ಕಾಯಸ್ಸು, ಒಂದು ಆಸಕ್ತಿ ಇರ್ತದೆ ಅಂತ ನಾವು ಅಲ್ಲಿಂದ ಮೊನ್ನೆ ಹದಿನಾರನೇ ತಾರೀಕು ಹೊರ್ಕೊಂಡು ಬಂದು ನಾವು ಮೆರವಣಿಗೆ ಮಾಡ್ಕೊಂಡು ಇಲ್ಲಿ ಮಾ ಇದು ಮಾಡಿ ಕಟ್ಟಿದ್ದೀವಿ.
ಹಾಂ ಹ್ಞೂ
ಇವತ್ತೆಲ್ಲ ಸೆಲೆಕ್ಷನ್ ಬಿಟ್ಟಿದ್ದು.
ಓಕೆ.
ನಾಳೆ the selection ಬಿಟ್ಟಿರೋ ದನ ಯಾರೂ ಹೋಗಬಾರ್ದು ಅಂತ ಅಂದರು.
ಹ್ಞೂ
ಅದಕ್ಕೆ ನಾಳೆ ನೋಡ್ಕೊಂಡು ಒಂದೇ ಸರಿ ನೀನು ಬಾಳ್ಗಟ್ಟವ್ರು ಹಂಗೂ ಬಾಳ್ಗಟ್ಟಿದ್ದೀವಲ್ಲ, ನಾಳೆ ನೋಡ್ಕೊಂಡು ಒಂದೇ ಸರಿ ನಾಳೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಇಲ್ಲಿ ಉಳ್ಕೊಂಡಿದ್ದೀವಿ.
ಹಾಂ, ಓಕೆ. ನೀವು ಇದು ಮೊದಲನೇ ವರ್ಷ ಬರ್ತಾ ಇರೋದಾ ಹೋರಿ ಹಾಕೊಂಡು?
ಇಲ್ಲ ಸರ್, ಹೋದ ವರ್ಷನ ಬಂದು ಇಲ್ಲಿ ಹೋದ ವರ್ಷನೇ ಇಲ್ಲಿ ಪೇಜ್ ಆಗಿತ್ತು, ಎರಡೂವರೆಗೂ ಆಗಿತ್ತು ಪೇಜು.
ಹೋದ ವರ್ಷ. ಓಕೆ
ಹೋದ ವರ್ಷನೇ ಹೋದ ವರ್ಷ ಬೆಳ್ಳಿ ಕೊಟ್ಟಿದ್ದರು.
ಓಕೆ. ಈ ವರ್ಷ ಎಷ್ಟು ಅಲ್ಲಾಗಿದೆ ಇದು?
ಇದು ಕಡೆ ಬಂದಿದೆ ಸರು, ಎರಡು ಕ ಎರಡು ಕಡೆ ಬಂದದೆ.
ಓಕೆ, ಕಡೆ ಬಂದಿದೆ. ಹಾಂ ಹಾಂ.
ಹಾಂ, ಎರಡು ಕಡೆ ಕಡೆ ಬಂದದೆ.
ಹ್ಞೂ ನೀವು ಮೂಲತಃ ಮೊದಲಿಂದಾನು ಬೀಜದೋರಿ ಸಾಕೋರೇನೆ?
ಹಾಂ ಸರ್, ಈ ಒಂದು ಹತ್ತು ಹದಿನೈದು ವರ್ಷದಿಂದ ಈಚೆ ನಾನು ಬಿಜ್ಜೋರಿ ಕಟ್ತಾ ಇರೋದು.
ನಿಮ್ಮ ತಂದೆಯವರು ಸಾಕ್ತಾಯಿದ್ರಾ?
ಇಲ್ಲ ಇಲ್ಲ ಸರ್, ನಮ್ಮ ತಂದೆ ನಮ್ಮ ಅಪ್ಪ ನಮ್ಮ ತಾತಾರು ಯಾರೂ ಬಿಜ್ಜೋರಿ ಕಟ್ತಾರಲ್ಲ, ನಾನು ನಾನೇ ನಾನೇ ಕಟ್ಟಿರೋದು ಸರ್.
ಸಾಕ್ತಾ ಇಲ್ಲ. ಓಕೆ ಓಕೆ. ಏನು ಹೆಸರಿಟ್ಟಿದ್ದೀರಾ ಅದಕ್ಕೆ?
ಹಾಂ, ದಾದಾ ಅಂತ ಕಟ್ಟಿದ್ದಾರೆ ಸರ್.
ದಾದಾ.
ಹಾಂ, ದಾದಾ ಅಂತ ಕಟ್ಟವ್ರು ನಮ್ಮ ಮಗರು.
ಓಹೋ,
ಅದೇ ಈಗ
ಓಕೆ ಓಕೆ. ಎಸ್ ಹೆಸರು ಕರೆದ್ರೆ ಅಭ್ಯಾಸ ಇದೆಯಾ ಅದಕ್ಕೆ? ಗೊತ್ತಾಗುತ್ತಾ ದಾದಾ ಅಂದರೆ?
ಹಾಂ ಹಾಂ ದಾದಾ ಅಂದರೆ
<laughs> ಓಕೆ. ನೀವು ಎಷ್ಟಲ್ಲಿ ಇರ್ಬೇಕಾತಂದ್ರಿ? ಎಷ್ಟಲ್ಲಿ?
ನಾನು ನಾಲ್ಕರಲ್ಲಿ ತಂದಿದ್ದು ಸರು.
ಓಕೆ. ಯಾರ ಹತ್ರ ಇತ್ತು?
ಇದು ಅನ್ಯಾಪುರದ ರೇವಣ್ಣರು ತಮಿಳ್ನಾಡು ಬಸಪ್ಪದಿಂದ ಇದ್ರ ಮಗನ ಕೊಟ್ಟಿದ್ದೀನಲ್ಲ, ಅಲ್ಲಿಂದ ಬ ರೇವಣ್ಣರು ಅನ್ಯಾಪುರಕ್ಕೆ ತಗೊಂಬಂದಿದ್ರು.
ಹಾಂ ಹಾಂ, ಓಕೆ.
ಅವ್ರ ಹತ್ರ ಒಂದು ಇಪ್ಪತ್ತು ದಿನ ಇತ್ತು.
ಹಾಂ,
ನಾನು ಅಲ್ಲಿಂದ ನಾನು ತಗೊಂಡೋಗಿ ಮೂರು ವರ್ಷ ಆಯಿತು ಸರ್. ಸುಮಾರು ಜನ ಕೇಳ್ತಾವ್ರೆ, ಆದರೆ ನಾನು ಕೊಡೋದು ಬೇಡ, ಇನ್ನೊಂದಷ್ಟು ದಿನ ನಮ್ಮ ಮನೇಲೇ ಇರಲಿ ಅಂತ.
ಓಕೆ. ಹ್ಞೂ ಓಕೆ. ಹ್ಞೂ ನೀವು ತಂದಾಗ ಎಷ್ಟು ಬೆಲೆ ಆಗಿತ್ತು?
ಸರು, ನಾನು ನಾನು ತಂದಾಗ ಎಲ್ಲ ಒಂದು ಎರಡು ಎರಡು ಲಕ್ಷ ಆಯಿತು.
ಎರಡು ಲಕ್ಷ ಚಿಲ್ಲರೆ.
ಇಲ್ಲ, ಎರಡು ಲಕ್ಷ ಆಗಿತ್ತು ಅವಾಗ.
ಹ್ಞೂ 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 ಓಕೆ.
ಖರ್ಚು ಪರಿಚಯ ಸೇರಿಸಿ ಎರಡು ಲಕ್ಷ ಬಂದಿತ್ತು
ಇವಾಗ ನಿಮ್ಮ ಮನೆಗೆ ಬಂದಮೇಲೆ ಎಷ್ಟು ಹಸು ಮೇಲೆ ಹತ್ತಿರ್ಬೋದು?
ಸರ್. ನಾವು ಬರೀಲಿಲ್ಲ ಏನಿಲ್ಲ, ಯಾಕೆಂದರೆ ನಾವು ಬರೆಯೋದಿಲ್ಲ ಏನಿಲ್ಲ, ಏನೋ ಬಿಟ್ಬಿಡ್ತೀವಿ.
ಹಾಂ
ಏನೋ ಅಮ್ಮ ಒಂದು ಎಂಟುನೂರು ಒಂದು ಸಾವಿರ ಗಂಟೆ ಹತ್ತಿರ್ಬೋದು ಒಂದು ಒಂದು ಮೂರು ವರ್ಷದಿಂದ.
ಹಾಂ, ಸಾವಿರ ಹಸು ಮೇಲೆ. ಓಕೆ ಓಕೆ. ಹ್ಞೂ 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 ಯಾವ ಭಾಗದಿಂದ ಬರ್ತಾರೆ ರೈತರು?
ಮಂಡ್ಯ, ಮಳವಳ್ಳಿ, ಮೈಸೂರು, ಬನ್ನೂರು, ಸಿಹಳ್ಳಿ, ಈ ಕಡೆ ಕಿರುಗಾಲು, ಹಾಗೆ ಇದು ಈ ಕಡೆ ಪಾಂಡವಪುರ ತಾಲೂಕು, ನಮ್ಮ ಕನಕಪುರ ತಾಲೂಕು,
ಹಾಂ ಹ್ಞೂ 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 ಹ್ಞೂ
ಕನಕಪುರ ತಾಲೂಕಲ್ಲಿ ಈ ಕಡೆಯಿಂದೆಲ್ಲ ಬರ್ತವೆ. ಈ ಕಡೆ ಚುಂಚಿ ಚುಂಚಿ ಕಡೆಯಿಂದ ಬರ್ತವೆ, ಅರಕೆಹಳ್ಳ, ಚುಂಚಿ ಇಲ್ಲ ಈ ಕಡೆ ಸೈಡೆಲ್ಲ ಬರ್ತವೆ.
ಓಕೆ. ಹ್ಞೂ ಹ್ಞೂ
ಈ ಕಡೆ ಆನೆಕಲ್ಲು, ಆನೆಕಲ್ಲು ಸುತ್ತಲಿಂದ ಬರ್ತವೆ
ಓಕೆ ಓಕೆ. ಇದು ಇದು ಈ ಓರಿ ಬಿಟ್ಟು ಎಷ್ಟು ಓರಿ ಸಾಕಿದ್ದೀರಾ?
ಸರ್. ಈ ಓರಿ ಬಿಟ್ಟು ಈಗ ಇದು ಒಂದು ಇನ್ನೂ ಇದನ್ನು ಒಂದು ವರ್ಷ ಆಯಿತು, ಯಗ್ನೂರು ಬೆಡ್ಲೇನು ಅಂತ ಅದನ್ನು ತಗೊಂಬಂದಿದ್ದೀನಿ.
ಯಾವುದು ಇದಾ?
ಹಾಂ, ಇದು ಸರ್ ಯಗ್ನೂರು ಬೆಡ್ಲೇನು ಅಂತ.
ಹ್ಞೂ
ಹಾಂ, ಇದು ತಗೊಂಬಂದು ನಾನು ತಂದ ಮೇಲೆ ಇದು ಯಗ್ನೂರು ಬೆಡ್ಲೈನ್ ಅಂತ ಗೊತ್ತಾಯಿತು.
ಓಕೆ
ಒಂದೇ ಓರಿ ಇನ್ನೊಂದು ಇರಲಿ ಅಂತ ಸಪೋರ್ಟಿಗೆ ಅಂದ್ಬಿಟ್ಟು ಇದನ್ನು ತಗೊಂಬಂದೆ ಸರ್.
ಓಕೆ. ಇದೆಷ್ಟಲ್ಲಾಗಿದೆ?
ಇದು ಈಗ ಒಂದು ಎರಡು ಮೂರು ತಿಂಗಳಾಗಿದೆ ಸರ್, ಕಡೆ ಬಂದಿದೆ. ಆರಲ್ಲಿ ನಾನು ತಂದಾಗ ಆರಲ್ಲೇ ಬಿತ್ತು.
ಓಕೆ ಓಕೆ. ಇದ್ರ ಹೆಸರಿಟ್ಟಿದ್ದೀರಾ ಇದಕ್ಕೆ?
ಏನೋ ಹೆಸರಿಟ್ಟಿಲ್ಲ ಸರ್ ಇದಕ್ಕೆ.
ಹೆಸರಿಟ್ಟಿಲ್ಲ.
ಇದು ಯಗ್ನೂರು ಬೆಡ್ಲೇನು ಅಂತ ಅಷ್ಟು ಮಾತ್ರ ಅಷ್ಟೇ ಇಟ್ಟಿರೋದು.
ಹಾಂ ಹಾಂ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಇದು ಎಷ್ಟು ಬಂದು ಹೋದ ವರ್ಷನಾ ಬಂದಿದ್ದು?
ಹಾಂ, ಒಂದು ವರ್ಷ ಆಯಿತು ಸರ್ ತಂದಿದ್ದು ನಾವು.
ಒಂದು ವರ್ಷ. ಇದು ಬೆಲೆ ಏನು
ಇದು ಎಲ್ಲ ಒಂದು ಒಂದೂವರೆ ಲಕ್ಷ ಆಗಿತ್ತು ಸರ್ ನಮಗೆ ಹಾಂ ತಂದಾಗ.
ನೀವು ತಂದಾಗ? ಓಕೆ ಓಕೆ. ಹಾಂ. ಹಸುಗಳಿದೆಯಾ ಮನೇಲಿ ನಿಮ್ಮ ಹತ್ರ?
ಹಾಂ, ನಮ್ಮ ಮನೇಲಿ ಎರಡು ಒಂದು ಏರು ನಾಟಿ ಹಸುಗಳು ಐತೆ, ಕರು ಕರು ಐತೆ ಮನೇಲಿ.
ನಾಟಿ ಹಸುಗಳು. ಹ್ಞೂ ಹ್ಞೂ.
ಅದು ದಾದು ಮಗ ಅದು.
ದಾದ ಮೊದಲನೇ ಹೋರಿ ಮಗ. ಹಾಂ ಹಾಂ ಹಾಂ.
ಹಾಂ, ಮೊದಲನೇ ಓರಿ ಮಗ.
ದಾದ. ಇದಕ್ಕೇನು ಹೆಸರಿಲ್ಲ ಇನ್ನು?
ಅದಕ್ಕೇನು ಹೆಸರು ಇಟ್ಟಿಲ್ಲ ಸರ್ ಇನ್ನು.
ಹೆಸರಿಲ್ಲ. ಓಕೆ. ಇದಕ್ಕೆ ಜಾಸ್ತಿ ಇವಾಗ ನಿಮ್ಮ ದೊಡ್ಡವರಿಗೆ ಓರ್ಗರುಗಳ ಹೆಣ್ಗರುಗಳು ಹುಟ್ಟಿರೋದು?
ಹೆಣ್ಗರುಗಳು ಹುಟ್ಟವೆ ಸರ್, ಓರ್ಕರುಗಳು ಹುಟ್ಟವೆ, ಹೆಣ್ಗರ ಓರ್ಕರುಗಳು ಹುಟ್ಟವೆ.
ಹಾಂ ಹಾಂ.
ಆದರೆ ಓರ್ಕರುಗಳೇ ಒಂದು ಸ್ವಲ್ಪ ಜಾಸ್ತಿ ಹುಟ್ಟವೆ. ಆದರೆ ಒಳ್ಳೊಳ್ಳೆ ಕರುಗಳೇ ಹುಟ್ಟವೆ ದೊಡ್ಡವರಿಗೆ.
ಹ್ಞೂ. ಹೆಣ್ಗರು. ಹಾಂ ಹಾಂ ಹಾಂ. ಓಕೆ.
ಈಗ ಇಕ್ಕೂ ಒಂದು ಎರಡು ಮೂರು ಕರ ನಮ್ಮ ಅಕ್ಕಪಕ್ಕ ಊರಲ್ಲಿ ಒಳ್ಳೆ ಒಳ್ಳೊಳ್ಳೆ ಟಾಪನ್ ಕರನೇ ಹುಟ್ಟವ್ರೆ.
ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಈ ಈ ಊರಿಗೆ ಹಾಂ ಎಲ್ಲ ಒಳ್ಳೊಳ್ಳೆ ಕರನೇ ಹುಟ್ಟವ್ರೆ.
ಬಟ್ ತುಂಬ ಬೇಡಿಕೆ ಇದೆಯಾ? ಕೇಳ್ತಾ ಇದ್ದಾರಾ ಬಂದು ಕೊಡಿ ಅಂತ ಓರಿ?
ಓರಿಗಳು ಓರಿಗಳು ಎರಡು ಎರಡನ್ನೂ ಕೇಳ್ತಾರೆ ಸರ್.
ಹಾಂ ಹಾಂ.
ಆದರೆ ಇರಲಿ ಇನ್ನೊಂದು ವರ್ಷ ಅಂತ ನಾವು ಯಾವಕ್ಕೂ ಇನ್ನೂ ಕೊಡ್ತೀನಿ ಅಂತ ಇದು ಮಾಡಿಲ್ಲ, ಇನ್ನೂ ಬಾಯ್ ಬಿಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ಓಕೆ. ಸೊ ತಿಂಡಿ ಎಲ್ಲ ಯಾವ ಥರ ಕೊಡ್ತೀರಾ ನೀವು?
ಏನಿಲ್ಲ, ಉಳ್ಳ ಉಳ್ಳಿ ನುಚ್ಚು, ರವೆ ಬೂಸ, ಚಕ್ಕೆ ಬೂಸ, ರವೆ ಇಷ್ಟು ಕೊಡ್ತೀವಿ ಸರ್.
ಓಕೆ. ಹ್ಞೂ ಹ್ಞೂ.
ಎರಡು ಟೈಮ್ ಕೊಡ್ತೀವಿ.
ನೀವು ಹುಲ್ಲು, ರಾಗಿ ಹುಲ್ಲು, ನೆಲ್ಲುಲ್ಲು ಎರಡು ಮಿಕ್ಸ್ ಮಾಡ್ತೀರಾ ಒಂದೇನಾ?
ಇಲ್ಲ ಸರ್, ನೆಲ್ಲು ನೆಲ್ಲುಲ್ ಮೇಸಲ್ಲ, ರಾಗಿ ಹುಲ್ಲು ಒಂದು ರಾಗಿ ಹುಲ್ಲು ಒಂದೇ ಮೇಯ್ಸೋದು.
ಓಕೆ. ಹಾಂ ಹಾಂ.
ಈಗ ಉಗಾದಿ ಗಂಟ ನಾನು ಉಳ್ಳಿ ಉಳ್ಳಿ ತೆಗೆದು ಹಾಕಿದ್ದೀನಿ, ಉಳ್ಳಿ ಮೇಯಿಸ್ತೀವಿ.
ಹ್ಞೂ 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 ಹ್ಞೂ.
ಆಮೇಲೆ ರಾಗಿ ಹುಲ್ಲು ಹಾಕ್ತೀವಿ.
ಓಕೆ. ಹ್ಞೂ
ರಾಗಿ ಹುಲ್ಲು ನಾವು ಬೆಳ್ಕೊಂಡಿದ್ದೀವಿ, ಇಲ್ಲಾಂದರೆ ಅಕ್ಕ ಪಕ್ಕ ತಗೊಂತೀನಿ ರಾಗಿ ಹುಲ್ಲು.
ಹ್ಞೂ ಹ್ಞೂ.
ರಾಗಿ ಹುಲ್ಲು ನಾಲ್ಕು ಕೈ ಹಾಕ್ತೀನಿ, ನೆಲ್ಲುಲ್ಲು ಹಾಕಲ್ಲ ಸರ್.
ಓಕೆ. ಇದು ಹಾಲು ಕೊಡ್ತಾಯಿದ್ದೀರಾ?
ಇಲ್ಲ ಸರ್, ಹಾಲು ತೊಗೊಂಡೋಗೆಲ್ಲ ಏನು ಹಾಕ್ತಾರೆ ಇಲ್ದಿರೋವೆಲ್ಲ ಹೇಳೋಕ್ಕೆ ಬೆಳಕು.
ಹಾಲು ನಿಲ್ಲಿಸ್ಬಿಟ್ಟಿದ್ದೀರಾ? ಹೌದೌದು, ನಿಜ. ಓಕೆ. ಮೊಟ್ಟೆ ಅಭ್ಯಾಸ ಮಾಡಿದ್ದೀರಾ ಎಲ್ಲದಕ್ಕೂ?
ಹಾಂ, ಮೊಟ್ಟೆ ಅದೊಂದು ಅಭ್ಯಾಸ ಮಾಡಿದ್ವಿ. ಎರಡು ದಿನ ಮೂರು ದಿನಕ್ಕೆ ಒಂದು ಎರಡು ಮೊಟ್ಟೆ ಮಾತ್ರ ಕೊಡ್ತೀನಿ ಸರ್.
ಹಾಂ. ಯಾವ್ದು ನಾಟಿ ಮೊಟ್ಟೆನಾ ಫಾರಂ ಮೊಟ್ಟೆನಾ?
ನಾಟಿ ಮೊಟ್ಟೆ ಸರ್, ಫಾರಂ ಮೊಟ್ಟೆ ಕೊಡಲ್ಲ, ನಾಟಿ ಮೊಟ್ಟೆ.
ನಾಟಿ ಮೊಟ್ಟೆ. ಹಾಂ. ಡೈಲಿ ಒಂದು ಮೊಟ್ಟೆ.
ಹಾಂ, ಒಂದು ಒಂದು ಡೈಲಿ ಒಂದು ಒಂದು ಮೊಟ್ಟೆ ಕೊಡ್ತೀವಿ.
ಅದೇ ಬರೀ ಇದು ಓಡೆ ಇರೋದು ಮಾತ್ರ ಹಾಕ್ತೀರಾ, ಸಿಪ್ಪೆ ಸಮೇತ?
ಸಿಪ್ಪೆ ಸಮೇತನೇ ಹಾಂ, ಸಿಪ್ಪೆ ಸಮೇತನೇ ಕೊಡ್ತಾಯಿದ್ದೀವಿ ಸರ್.
ಸಿಪ್ಪೆ ಸಮೇತನೇ ಕೊಡ್ತೀರಾ? Okay okay. ಆಮೇಲೆ ಕೆಲವ್ರು ಹೇಳ್ತಾರೆ ಅದೇನೆ ಬಣ್ಣ ಚೇಂಜ್ ಆಗುತ್ತೆ ಕರುಗಳು ಹುಟ್ಟೋದು ಊರಿಗೆ ಮೊಟ್ಟೆ ಕೊಟ್ರೆ.
ಏನಿಲ್ಲ ಸರ್, ಈಗ ನಮ್ಮ ಎಲ್ಲ ಏನಿಲ್ಲ. ಈಗ ಅದಕ್ಕೆ ಒಂದು ಎರಡು ಒಂದು ಎರಡು ಮೂರು ಕೆಲವು ಸ್ವಲ್ಪ ಕೆಂದಗರುಗಳ ಹುಟ್ಟಿದ್ದು ಒಳ್ಳೆ ಪ್ಯೂವರ್ ಜಾತಿ ಆಗವೆ.
ಹಾಂ ಹಾಂ.
ಈಗ ಇಲ್ಲಿ ನಮ್ಮ ಪಕ್ಕದೂರಲ್ಲಿ ಒಂದು ಕರ ಹೊಸ ಕರ ತಗೊಂಡೋಗಿದ್ರು ಒಂದು ಎಪ್ಪತ್ತೈದು ಸಾವಿರಕ್ಕೆ, ಒಂದೂವರೆ ಸಾಲ್ಬಲ್ಲಿಗೆ.
ಹ್ಞೂ ಹ್ಞೂ
ಒಂದು ಒಂದು ಅರವತ್ತಕ್ಕೆ ತಮಿಳ್ನಾಡು ಕೊಟ್ಟವ್ರೆ.
ಹ್ಞೂ
ಅಲ್ಲೇನೋ ಈಗ ಎರಡು ಲಕ್ಷಕ್ಕೇನೋ ಕೇಳ್ತಾ ಇರುತ್ತೆ ಸಕ್ಕರೆನ.
ಹ್ಞೂ ಹ್ಞೂ ಹ್ಞೂ
ಅದು ಕೆಂದನೆ ಹುಟ್ಟಿತ್ತು ಒಂದು ಸ್ವಲ್ಪ, ಈ ಒಳ್ಳೆ ಪ್ಯೂವರ್ ಬಣ್ಣ ಬಂದ್ಬಿಟ್ಟದು.
ಓಕೆ. ಹಾಂ ಹಾಂ
ಅದು ಏನು ಬಣ್ಣ ಒಳ್ಳೆ ಪ್ಯೂವರ್ ಬಣ್ಣ ಬರ್ತದೆ. ನಾನು ಒಂದು ದಾದನ ಹುಟ್ಟಿರೋದೊಂದು ಸಕ್ಕರೆ ತಂದಿದ್ದೀನಿ, ಹೆಣ್ಗರಿನಸು ಒಳ್ಳೆ.
ಹಾಂ ಹಾಂ ಓಕೆ.
ಅದೊಂದು ಸ್ವಲ್ಪ ಉದ್ಗೆಂದ ಇತ್ತು.
ಇದು ಇದು ಹುಟ್ಟಿರೋ ಕರುಗಳು ಏನು ಬೆಲೆಗೆ ಮಾರಾಟ ಆಗಿದೆ?
ಒಂದು ನಮ್ಮ ಪಕ್ಕದೂರಲ್ಲೇ ಹುಟ್ಟಿತ್ತು, ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟವ್ರೆ ಹೊರ್ಗರು.
ಹಾಂ, ಹೊರ್ಗರು ದಾದಾಗೆ. ಹಾಂ ಹಾಂ
ದಾದನ ಮಗನ. ನನ್ನ ಮನೇಲಿ ಒಂದು ಹುಟ್ಟಿತ್ತು, ಒಂದು ಎಪ್ಪತ್ತಾರು ಕೊಟ್ಟಿದ್ದೀನಿ.
ಹಾಂ.
ಇಲ್ಲಿ ನಮ್ಮ ಪಕ್ಕದೂರಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ಕೊಟ್ಟವ್ರೆ.
ಎಲ್ಲ ಬಿತ್ತನೆಗೆ ಹೋಗಿರೋದಾ?
ಬಿತ್ತನೆಗೆ ಹೋದೋ ಎಂದು ಹೋಗಿದ್ರೋ ಗೊತ್ತಿಲ್ಲ, ನಾವು ಕೊಟ್ಟಿರೋದು ಬಿತ್ತನೆಗೆ ಹೋಗೋದೆ.
ಓಕೆ.
ನಾವು ವಾರ ಅದು ದನಿ ಮೇಲೆ ಬಿಡ್ತಾವ್ರೆ ನಾನು ಕೊಟ್ಟಿರೋದನ್ನು.
ಹ್ಞೂ ಹ್ಞೂ ಹ್ಞೂ
ಇದು ಇಲ್ಲಿ ನಮ್ಮ ಪಕ್ಕದೂರಲ್ಲಿ ಒಂದು ಅರವತ್ತು ಸಾವಿರ ಕೊಟ್ಟಿದ್ರು ಒಂದು.
ಓಕೆ.
ಇನ್ನೊಂದು ಒಂದು ಐವತ್ತು ಸಾವಿರಕ್ಕೆ ಒಂದು ಕುಡ್ಕೆತ್ತು ಕೊಟ್ಟವ್ರೆ.
ಹ್ಞೂ
ಒಂದು ಹೆಣ್ಣುಗರ ಹೆಣ್ಣುಗರುಗಳು ಒಂದು ನಮ್ಮ ಪಕ್ಕದೂರಲ್ಲೇ ಹುಟ್ಟಿತ್ತು, ಅದನ್ನು ಒಂದು ಅರವತ್ತರ ಗಂಟೆ ಕೇಳ್ತಾವ್ರೆ, ಕೊಡ್ತಾಯಿಲ್ಲ ಕೊಡ್ತಾಯಿಲ್ಲ.
ಹ್ಞೂ ಕೊಡ್ತಾ ಇಲ್ಲ. ಹಾಂ.
ಎಷ್ಟು ಎಲ್ಲ ಅಕ್ಕಪಕ್ಕ ಒಂದೊಂದು ಒಳ್ಳೊಳ್ಳೆ ಕರುಗಳು ಬಿದ್ದಿದೆ ಎಲ್ಲ.
ಹ್ಞೂ ಇನ್ನೂ ಸ್ವಲ್ಪ ವರ್ಷ ಮನೆ ಇಟ್ಕೊಳ್ಳೋಣ ಅಂತ ಆಸೆ ನಿಮಗೆ?
ಹಾಂ, ಇನ್ನೂ ಸ್ವಲ್ಪ ಇಟ್ಕೊಳ್ಳೋಣ, ಕರ ಬೀಳ್ತಾವಲ್ಲ ಅಂತ ನಾವು ಅದಕ್ಕೋಸ್ಕರವಾಗಿ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಏಯ್ ಇಲ್ಲ
ಬೆಟ್ಟ ಮುಗಿಲೆಲ್ಲ ಇರೋದಲ್ಲ ನಿಮ್ಮ ಸ್ನೇಹಿತರ ಸಂಬಂಧಿಕರೇನ ಅಲ್ಲಿ?
ಇಲ್ಲ ಸರ್, ಏನು ಸ್ನೇಹಿತ ಹಿಂಗೆ ಸ್ನೇಹ ಭಾಗದಲ್ಲಿ
ಹಾಂ ಹಾಂ ಹಾಂ
ನಾವು ಕೊಡೋದು, ಅವರು ಕೂಡ ತಗೊಂಬರೋದು, ಹಿಂಗೆ ಸ್ನೇಹ ಸ್ನೇಹ ಬೆಳ್ಕೊಂಡಿದ್ದೀವಿ ಅಷ್ಟೇ, ಏನು ಸಂಬಂಧ ಇಲ್ಲ ಸರ್.
ತೊಗೊಂಬರೋದು ಮಾಡ್ತೀರಾ? ಹಾಂ ಹಾಂ ಹಾಂ. ನಿಮ್ಮೂರಿಂದ ಅವ್ರೂರಿಗೆ ತುಂಬ ಹತ್ರನಾ?
ಒಂದು ನೂರು ಕಿಲೋಮೀಟ್ರ್ ಆಗುತ್ತೆ ಸರ್, ಒಂದು ನೂರು ಕಿಲೋಮೀಟ್ರ್ ಆಗುತ್ತೆ ತಮಿಳ್ನಾಡು ಅದು.
ನೂರು ಕಿಲೋಮೀಟ್ರು. ಓಕೆ. ಹಾಂ ಹಾಂ. ಆಮೇಲೆ ಅವ್ರ ಭಾಗಕ್ಕೂ ನಮ್ಮ ಭಾಗಕ್ಕೂ ಡಿಫ್ರೆನ್ಸ್ ಇದೆಯಾ? ಕನಕಪುರಕ್ಕೂ ಬಾರ್ಡ್ರಿಗೂ?
ಹಾಂ ಹಾಂ ಕ ಅಲ್ಲಿ ಮಧ್ಯ ಬಾರ್ಡ್ರ್ ಇದೆ ಸರ್, ಅವ್ರಿಗೂ ನಮಗೂ.
ಹಾಂ, ಹೌದು. ಅಲ್ಲಲ್ಲ, ವಾತಾವರಣ ಅಲ್ಲಿ ಓರಿ ಒಂಥರ ಬೆಳವಣಿಗೆ, ಇಲ್ಲೊಂಥರ ಬೆಳವಣಿಗೆ ಆಗುತ್ತೆ.
ಹಾಂ ಹಾಂ ಅಲ್ಲೇ ಅಲ್ಲೇ ಒಂಥರ ಬೆಳವಣಿಗೆ, ಇಲ್ಲೇ ನಮ್ಮ ತಲೆ ಒಂಥರ ಬೆಳವಣಿಗೆ. ಅಲ್ಲಿ ಒಂದು ಸ್ವಲ್ಪ ರೋಮ ಅದೆಲ್ಲ ಬೆಳ್ಕೊಂತವೆ, ಒಂದು ಸ್ವಲ್ಪ ಬಣ್ಣ ಚೇಂಜ್ ಆಗ್ತದೆ ಅಲ್ಲಿ ಅವ್ರ ಹತ್ರ.
ಓಕೆ. ಹಾಂ ಹಾಂ ಹಾಂ.
ಇಲ್ಲಿ ನಮ್ಮ ಕಡೆ ಅಷ್ಟೊಂದು ಚೆನ್ನಾಗಿ ಬ ಇದು ಬರ್ತದೆ ಬಣ್ಣ, ಬಾಬಾರು ಚೆನ್ನಾಗಿ ಬರ್ತವೆ ನಮ್ಮ ಕಡೆ.
ಓಕೆ. ಅಲ್ಲಿ ತಂಪು ವಾತಾವರಣ.
ಹಾಂ, ತಂಪು ವಾತಾವರಣ, ಅತಿ ಓವರಾಗಿ ತಂಪು. ಇವಾಗ ಅತಿ ಓವರಾಗಿ ಅಲ್ಲಿ ಇರೋಕ್ಕಾಗಲ್ಲ, ಎಲ್ಲ ಒಂಥರ ಮಂಜಿನ ಥರ ಅಲ್ಲಿ ಕವಿಸ್ಬಿಡ್ತದೆ ಇವಾಗ ತಮಿಳ್ನಾಡು ಸೈಡಲ್ಲಿ.
ಹ್ಞೂ ಹೋ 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 ಓಕೆ. ಹ್ಞೂ ಹ್ಞೂ ಇವಾಗ ಸ್ವಲ್ಪ ಕಪ್ಪಿರೋ ಹೋರಿನ ಸ್ವಲ್ಪ ಬಣ್ಣ ಬರಬೇಕು ಅಂದ್ರೆ ಏನು ಮಾಡ್ಬೇಕು ನಾವು? ಮೆ ಹಾಂ.
ಏನು ಮಾಡೋಲ್ಲ ಸರ್, ಬೀಚಲ್ಲಿರೋಂಥ ಹೋರಿಗಳು ಅದು ಯಾವಾಗಲೂ ಕಪ್ಪೆ ಬಂದಿರ್ತವೆ, ಇದು ಕಪ್ಪಿರ್ತವೆ.
ಅಲ್ಲಲ್ಲ, ಒಂದೊಂದು ವಾತಾವರಣಕ್ಕೆ ಬೇಸಿಗೆಗೆ ಒಂಥರ ಚೇಂಜ್ ಆಗುತ್ತವೆ.
ಹಾಂ, ಬೇಸಿಗೆ ಒಂಥರ ಚೇಂಜ್ ಆಯ್ತು ಅಂದರೆ ಒಂದು ಸ್ವಲ್ಪ ಒಣಕಡ್ಡಿ ಒಂದೊಂದು ತಿಂತ ಇವೆಲ್ಲ ಗಟ್ಟಿ ಮೇವು ಮೇಯ್ತಾ ಬೇಸಿಗೆಯಲ್ಲಿ ಒಂದು ಸ್ವಲ್ಪ ಚೇಂಜ್ ಆಯ್ತಂದರೆ, ಮಳೆಗಾಲದಲ್ಲಿ ಒಂದು ಸ್ವಲ್ಪ ಹಸಿ ಮೇವು ಮೇಯ್ದರೆ ಒಂದು ಸ್ವಲ್ಪ ಹಸಿರು ಬರ್ತವೆ.
ಹ್ಞೂ ಹ್ಞೂ ಹಾಂ ಹಾಂ
ಇದು ಈ ರೀತಿ ಎಲ್ಲ ಆಯ್ತವೆ.
ಹಾಂ.
ಆಮೇಲೆ ಬೇರೆ ಕಡೆಯಿಂದ ತಂದಾಗ ಅಲ್ಲಿ ಬಣ್ಣ ಚೆನ್ನಾಗಿದೆ, ನಮ್ಮ ಹತ್ರ ಬಂದರೆ ಒಂದು ವರ್ಷ ಬೇಕು ಅದನ್ನು ಬಣ್ಣ ಚೇಂಜ್ ಮಾಡೋಕ್ಕೆ. ತಿರ್ಗಿ ನಮ್ಮ ಹತ್ರ ಬಂದರೆ ಬಣ್ಣ ಚೇಂಜ್ ಆಗ್ಬಿಡ್ತವೆ, ಕಪ್ಪಾಗ್ಬಿಡ್ತವೆ, ಈ ರೀತಿ ಎಲ್ಲ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ತಿಂಡಿ ಎಲ್ಲ ಅದೆಲ್ಲ ಒಂದು ಹೊಂದಬೇಕು, ಆ ರೀತಿ ಎಲ್ಲ ಆಯ್ತವೆ ಸರು.
ಓಕೆ. ಹ್ಞೂ ಹ್ಞೂ ಹೌದು. ನಿಮಗೆ ಅಂದಾಜು ಎಷ್ಟು ಖರ್ಚು ಬರ್ಬೋದು ದಿನಕ್ಕೆ ಒಂದು ಓರಿ ಮೇಯ್ಸೋಕ್ಕೆ?
ಏನು ಒಂದು ಓರಿಗೆ ಏನೆಲ್ಲ ಖರ್ಚು ಅಂದರೆ ಒಂದು ನಾನ್ನೂರ ಐನೂರು ರೂಪಾಯಿ ಬರ್ತದೆ ಸರ್ ಒಂದು ಓರಿಗೆ, ಒಂದು ದಿನ ಡೈಲಿ.
ಬೇಕು. ಹ್ಞೂ ಓಕೆ, ಬಟ್ ಖುಷಿ ಇದೆ ನಿಮ್ಗೆ ಸಾಕೋಕ್ಕೆ? ಖುಷಿ ಇದೆ.
ಯಾರೋ ಬರಲಿ ಏನಾದರೂ ಆದರೆ ನಮ್ಮ ಹಾಸನದಲ್ಲಿ ಬಂದ್ಬಿಟ್ಟಿದ್ದಾರೆ, ಏನು ಸಾಕಬೇಕಲ್ಲ ಅದು.
ಹಾಂ, ಹೌದು ಹೌದು.
ದನ ಬರಲಿ ಬರದೆ ಹೋಗಿರಲಿ, ಅವಕ್ಕೆ ಸಾಕಬೇಕು, ಆಮೇಲೆ ಕಟ್ಟಬೇಕು ಅನ್ನೋದು ಒಂದು ಕಾಯಸು, ಒಂದು ಕಲೆ ಅದು ಶುರುವಾಗ್ಬಿಟ್ಟದೆ ಅದು ಎದೆ ಅದು ಎದೆ ಒಳಗಡೆ.
ಹ್ಞೂ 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 ಹ್ಞೂ
ಇದು ಈಗ ಒಂದು ಈಗ ಇದೊಂದು ವರ್ಷ ಇವಾಗ ಬಂದಿದ್ದೀವಿ, ಮಾಡಿದ್ದೀವಿ, ಮೆರವಣಿಗೆ ಮಾಡಿ ಜಾತ್ರೆ ಮಾಡಿದ್ದೀವಿ. ಬರೋ ವರ್ಷ ಇದು ಬಂತು ಅಂದರೆ ಹೋಗ್ಬೇಕಲ್ಲ ಹೋಗ್ಬೇಕಲ್ಲ ಜಾತ್ರೆಗೆ ಮಾಡಬೇಕಲ್ಲ ಅನ್ನೋದು ಒಂದು ಹಿಂಗೆ ಒಂದು ಕರೆ ಇದು ಶುರುವಾಗ್ಬಿಟ್ಟದೆ ಸರು.
ಹಾಂ ಹ್ಞೂ ಹೌದು. ಹ್ಞೂ
ಆ ಕರೆ ಅದನ್ನು ಬಿಟ್ಕೊಡ್ತಾಯಿಲ್ಲ. ಆದ್ದರಿಂದ ಆ ರೀತಿ ಏನೋ ಒಂದು ಹಿಂಗಾಗದೆ.
ಹಾಂ ಹಾಂ ಹೌದು. ನಿಮ್ಮ ಮನೇಲೆಲ್ಲ ಸಪೋರ್ಟ್ ಚೆನ್ನಾಗಿದೆ, ಸಪೋರ್ಟ್ ಮಾಡ್ತಾರೆ.
ಹಾಂ, ಎಲ್ಲ ಸಪೋರ್ಟ್ ಚೆನ್ನಾಗಿದೆ.
ಹ್ಞೂ
ನನ್ನ ಮಗಂದೇ ನಮ್ಮ ನಮ್ಮದೇನೋ ಸರ್, ಹಿಂಗೆ ಜಾತ್ರೆ ಪಾತ್ರೆ ಬಂದಾಗ ನಾವು ನಾನು ಬರ್ತೀನಿ, ಹಿಂಗೆ ಇರ್ತೀನಿ ಮನೆ ಹತ್ರ.
ಹ್ಞೂ
ನಂದೇನಿಲ್ಲ, ಎಲ್ಲ ನನ್ನ ಮಗಂದಿಯ ಓರಿ ಬಿಡೋದು, ಎಲ್ಲ ಮೇಯ್ಸೋದು, ತಿಂಡಿ ಕೊಡೋದು, ಪ್ರತಿಯೊಂದು ಸೇವೆ ಎಲ್ಲ ನನ್ನ ಮಗನೇ ಮಾಡ್ತಾನೆ.
ಹ್ಞೂ ಹ್ಞೂ ಹಾಂ, ಹಸ್ರು ಮೇವೆಲ್ಲ ತಿನ್ನಿಸ್ತೀರಾ?
ಎಲ್ಲ ಮನೇಲೆಲ್ಲ ಸಪೋರ್ಟ್ ಮಾಡಿದ್ರೆ ಹಾಂ ಹಾಂ ಜೋಳದ ಕಡ್ಡಿ ಎಲ್ಲ ಎಲ್ಲ ಜೋಳದ ಕಡ್ಡಿ ಈ ಬೇಸಿಗೆ ಕಾಲ ಬಂದು ಎಲ್ಲ ಮುಸ್ಲಿಂ ಜೋಳದ ಕಡ್ಡಿ ಎಲ್ಲ ತಗೊಂತೀವಿ ಸರ್.
ಜೋಳದ ಕಡ್ಡಿ ಎಲ್ಲ ಕೊಡ್ತೀರಾ? ಹಾಂ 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 ಸೀಮೆ ಹುಲ್ಲು ಹಾಕ್ತೀರಾ ಅದಕ್ಕೆ?
ಸೀಮೆ ಹುಲ್ಲು ಹಾಕಲ್ಲ ಸರ್.
ಹಾಕ್ಬಾರ್ದು.
ಹಾಂ, ಸೀಮೆ ಹುಲ್ಲು ಹಾಕಲ್ಲ ಸರ್. ಸೀಮೆ ಸೀಮೆ ಹುಲ್ಲು ಹಾಕಿದ್ರೆ ಬಣ್ಣ ಚೇಂಜ್ ಆಯ್ತವೆ ಒಂದು ಸ್ವಲ್ಪ.
ಓಕೆ, ಸೀಮೆ ಹುಲ್ಲು ಹಾಕಿದ್ರೆ ಏನಾಗುತ್ತೆ? ಹುಲ್ಲು ಹಾಕಿದ್ರೆ ಹಾಂ ಹಾಂ
ಹಾಂ, ಬಣ್ಣ ಚೇಂಜ್ ಆಯ್ತವೆ ಸೀಮೆ ಹುಲ್ಲು ಮೇಯ್ದರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಂದು ಸ್ವಲ್ಪ ಹೋರಿ ಶಕ್ತಿ ಅಂತಕ್ಕಂಥ ಒಂದು ಸ್ವಲ್ಪ ಇರೋದು.
ಓಕೆ. ಹ್ಞೂ ಹ್ಞೂ
ಹಾಂ, ಅದಕ್ಕೋಸ್ಕರವಾಗಿ ನಾವು ಸೀಮೆ ಹುಲ್ಲು ಯಾವತ್ತೂ ನಾವು ಹಾಕಿಲ್ಲ
ಓಕೆ. ಹಾಂ ಹಾಂ ಈ ಜಾತ್ರೆ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿ ಹೋಗ್ತೀರಾ ಬೇರೆ?
ಅದನ್ನು ಸರು. ಈ ಜಾತ್ರೆ ಮುಗಿಸ್ಕೊಂಡು ನಾವು ಮತ್ತೆ ಮನೆ ಹತ್ರ ಹೋಗ್ತೀವಿ.
ಹಾಂ,
ಈ ಕಬ್ಬಳಮ್ಮನ ಜಾತ್ರೆ ಬರ್ತದಲ್ಲ, ಹಾಂ, ಕಬ್ಬಳಗೆ ಜಾತ್ರೆ ಬರ್ತದೆ.
ಓ ಕಬ್ಬಾಳ್ಗೆ ಹಾಕ್ತೀರಾ?
ಕಬ್ಬಳ ಜಾತ್ರೆ ನಮ್ಮ ಮನೆ ಮುಂದೆ ಜಾತ್ರೆ ಅಂತ ಅದನ್ನು ಕಬ್ಬಳಮ್ಮನ ಜಾತ್ರೆ ಮಾಡ್ತೀವಿ.
ಹ್ಞೂ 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 ಹಾಂ,
ಅದನ್ನು ಮಾಡಿದ್ರೆ ಇನ್ನೆಲ್ಲೂ ಹೋಗಲ್ಲ. ಬೇಬಿ ಜಾತ್ರೆಗೆ ಹೋಗಿದ್ದೆ,
ಕಬ್ಬಾಳ್ ಯಾವಾಗ ನಡೆಯೋದು ಜಾತ್ರೆ?
ಅದು ಶಿವರಾತ್ರಿಗೆ ಸರು.
ಶಿವರಾತ್ರಿಗೆ.
ಇನ್ನೊಂದು ಇನ್ನೊಂದು ತಿಂಗಳೈತೆ ಸರ್, ಇನ್ನೊಂದು ತಿಂಗಳೈತೆ.
ಓಕೆ ಓಕೆ. ಎಲ್ಲ ಕನಕಪುರ ರಾಮನಗರದವರೆಲ್ಲ ಬರ್ತಾರೆ.
ಹಾಂ, ಎಲ್ಲ ಎಲ್ಲ ಇಲ್ಲಿಂದಲೂ ಬರ್ತವೆ, ಮಗಡಿ ತವಿಂದ ಬರ್ತವೆ, ಸುತ್ತಮುತ್ತ ಹಳ್ಳಿಯು ಎಲ್ಲ ಎಲ್ಲ ತಾಲೂಕಿನಲ್ಲಿ ಎಲ್ಲ ಕಡೆಯಿಂದನೂ ಜನ ಅಲ್ಲಿಗೂ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಹೆಂಗೆ ಬಂದವು ಅದೇ ರೀತಿ ಅಲ್ಲಿಗೂ ಎಲ್ಲ ಎಲ್ಲ ರೀತಿಯೂ ಅದೇ ಥರ ಬರ್ತವೆ.
ಹಾಂ ಹಾಂ ಓಕೆ. ಇಲ್ಲಿ ಬೇರೆ ಮುಡುಕ್ತಾರೆ, ಬಸವನಗುಡಿ ಎಲ್ಲ ಹೋಗಲ್ಲ?
ಹಾಂ ಹಾಂ ಇಲ್ಲ ಸರ್, ಮುಡುಕುತೊರೆ, ಬಸವನಗುಡಿ ಇವೆಲ್ಲ ನಾವೆಲ್ಲೂ ಹೋಗಲ್ಲ.
ಬೇಬಿ ಜಾತ್ರೆಗೆ ಹೋಗಲ್ಲ?
ಬೇಬಿ ಜಾತ್ರೆಗೆ ಹೋಗಿ ಸರ್, ಹೊತ್ತಿಗೆ ಮೂರು ಗ್ರಾಮ್ ಚಿನ್ನ ಕೊಟ್ಟಿದ್ದಾರೆ.
ಹೋದ ವರ್ಷನಾ?
ಹಾಂ ಹಾಂ ಆಚೆ ವರ್ಷ ಸರು.
ಓಕೆ ಓಕೆ. ಯಾವ್ದು ದಾದಾ ಊರಿಗೆ?
ಹಾಂ, ದಾದಾವರಿಗೆ ಕಬ್ಬಳಲ್ಲಿ ಅತ್ತಿಗೆ ಚಾಂಪಿಯನ್ ಆಗಿತ್ತು.
ಓಕೆ. ಹ್ಞೂ, ಈ ವರ್ಷ ಹೋಗ್ತೀರಾ ಬೇಬಿಗೆ?
ಹಾಂ, ಈ ವರ್ಷ ಹೋಗಿ ಹಾಂ ಇಲ್ಲ ನೋಡುವ ಸರ್, ಏನಾರ ಕಬ್ಬಳಕ್ಕೆ ಹೋದರೆ ಈ ವರ್ಷ ಬೇಬಿಗೆ ಹೋಗೋದು ಒಂದು ಸ್ವಲ್ಪ ಡೌಟ್ ಇದೆ.
ಹ್ಞೂ ಹ್ಞೂ ಡೌಟಾ? ಹಾಂ ಹಾಂ
ಹಾಂ, ಡೌಟ್ ಇದೆ, ನೋಡುವ, ಏನಾರ ಆದರೆ ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ.
ಹ್ಞೂ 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 ಹ್ಞೂ
ಕಬ್ಬಳ ಮಾಡ್ತೀವಿ.
ಓಕೆ
ಈ ರೀತಿ ಇದಕ್ಕೆ ಇಬ್ಬರು ಪೇಜ್ ಆಗಿತ್ತು, ಅದಕ್ಕೆ ಚಾಂಪಿಯನ್ ಆಗಿತ್ತು ಕಬ್ಬಳಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬ ಅಲ್ಲಿ ಬೇಬಿ ಜಾತ್ರೆಯಲ್ಲೂ ಚಿನ್ನ ಮೂರು ಗ್ರಾಮ್ ಚಿನ್ನ ಕೊಟ್ಟವ್ರೆ.
ಹಾಂ ಓಕೆ. ಇಲ್ಲ ನಿಮ್ಮ ಊರ ಕಡೆ ಬರಬೇಕು ಅಂದರೆ ಕನಕಪುರದಿಂದ ಹೆಂಗೆ ಬರಬೇಕು?
ಕನಕಪುರದಿಂದ ಸಾತ್ನೂರು ರೋಡು ಸರು, ಹತ್ತು ಕಿಲೋಮೀಟ್ರು ಜಗವಣದೊಡ್ಡಿ.
ಹಾಂ ಹಾಂ ಹ್ಞೂ
ಜಗಮೊಡ್ಡಿಯಿಂದ ರೈಟ್ ತಿರ್ಕೊಂಡ್ರೆ ಅಲ್ಲಿಂದ ಒಂದು ಕಿಲೋಮೀಟ್ರು ನಮ್ಮೂರು ಗೊಲ್ಲದೊಡ್ಡಿ ಅಂತ.
ಹ್ಞೂ ಹ್ಞೂ
ಹಾಂ, ಒಂದು ಕಿಲೋಮೀಟ್ರು ಜಗಮೊಡ್ಡಿಯಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ ಸರ್.
ಓಕೆ ಓಕೆ. ಹ್ಞೂ ಹ್ಞೂ
ಆ ಕಡೆಯಿಂದ ಸಾತ್ನೂರು ಕಡೆಯಿಂದ ಬಂದರೆ ಅಕ್ಕಿ ಗೇಟಿಂದ ಬೊಮ್ಮಳ್ಳಿ, ಬೊಮ್ಮಳ್ಳಿಯಿಂದ ನಮ್ಮೂರು ಸರ್. ಒಂದು ಅಲ್ಲಿಂದ ಒಂದು ಒಂದು ಕಿಲೋಮೀಟ್ರ್ ಅದು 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 ಅಷ್ಟೇ.
ಹ್ಞೂ ಹ್ಞೂ ಹಾಂ
ಈ ಕಡೆ ಕಬ್ಬಾಳ್ ರೂಟಿಂದ ಬಂದರೆ ಹತ್ತಳ್ಳಿ, ಹತ್ತಳ್ಳಿ ಗೇರಳ್ಳಿ ಬಿಟ್ಟರೆ ಯಲವಳ್ಳಿ, ಯಲವಳ್ಳಿಯಿಂದ ಬಿಟ್ಟರೆ ನಮ್ಮೂರು ಗೊಲ್ಲದೊಡ್ಡಿ.
ಹ್ಞೂ ಹ್ಞೂ ಹ್ಞೂ
ಕಬ್ಬಳಿಂದ ಏಳು ಕಿಲೋಮೀಟ್ರು.
ಓಕೆ.
ಕಬ್ಬಳಿಂದ ಏಳು ಕಿಲೋಮೀಟ್ರ್ ಆಗುತ್ತೆ.
ಓಕೆ, ತಮ್ಮ ಫೋನ್ ನಂಬರ್ ಹೇಳಿ ಸರ್.
ಒಂಬತ್ತು ಒಂದು ನಾಲ್ಕು ಎಂಟು ಸೊನ್ನೆ ಸೊನ್ನೆ ಐದು ಆರು ಎರಡು ಒಂದು.
ಹಾಂ ಎರಡು ಒಂದು. ಗೊಲ್ಲರ ದೊಡ್ಡಿ ದಾಸಪ್ಪ ಅವರು.
ಹಾಂ, ಗೊಲ್ಲದೊಡ್ಡಿ ದಾಸಪ್ಪರು.
ಯಾವ ಹೋಬಳಿ?
ಹಾಂ, ನಮ್ಮದು ಕ ಸಾತೂರು ಹೋಬಳಿ, ಕನಕಪುರ ತಾಲೂಕು,
ಸಾತ್ನೂರು ಹೋಬಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ.
ಹಾಂ, ರಾಮನಗರ ಜಿಲ್ಲೆ.
ಓಕೆ, ಹ್ಞೂ ಭಾಳ ಚೆನ್ನಾಗಿ ಸಾಕಿದ್ದೀರಾ ಹೋರಿಗಳ್ನ.
ಏನೋ ನಾವು
ಇನ್ನೂ ಜಾಸ್ತಿ ಆಗಲಿ ಸರ್, ಇನ್ನೂ ಮುಂದಕ್ಕೆ ಅಭಿವೃದ್ಧಿ ಮಾಡ್ಕೊಂಡು ಹೋಗಿ.
ಏನೋ ಆ ಭಗವಂತ ಆ ಬಸಪ್ಪ ಆ ಬಲ ಕೊಟ್ಟು ಆ ಧೈರ್ಯ ಕೊಟ್ಟರೆ ಸಾಕಣ ಬನ್ನಿ ಸರು.
ಹ್ಞೂ ಹೌದೌದು
ಅದು ಆದರೆ ಕಲೆ ಏನೋ ನಾವು ಕಟ್ಟಬೇಕಂತ ಬನ್ನಿ.
ಹೌದು. ನೀವು ಇಂಥ ಬೀಜದೋರಿ ಸಾಕಿಲ್ಲ ಅಂದರೆ ಒಳ್ಳೊಳ್ಳೆ ಕೂಟದ ಎತ್ತುಗಳು ಎತ್ತುಗಳಾಗಿ ಮೆರೆಯೋಕ್ಕಾಗೋದಿಲ್ಲ, ಕಷ್ಟ ಇದೆ.
ಹಾಂ ಹಾಂ, ಹೌದು ಸರ್.
ಮೇಯ್ನ್ ಬೀಜದೋರಿನೇ ಮೇಯ್ನು ಬೇಕಾಗಿರೋದು ಸೆಲೆಕ್ಷನು.
ಹಾಂ, ಇವತ್ತು ಈ ಈ ಊರಿಂದನೇ ಅವು ಅಷ್ಟು ಈಗ ಇವತ್ತು ಕೂಡ್ತೆ ಎತ್ತು ಮೆರಿಬೇಕಂದ್ರೆ ಇವರಿಂದನೇ ಸರು.
ಹ್ಞೂ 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 ಹ್ಞೂ
ಕೂಡ್ತೆ ಎತ್ತಿಗೆ ಇವತ್ತು ಬೇಡಿಕೆ, ಅವಕ್ಕೆಲ್ಲ ಅವಕಾಶ ಆಗ್ಬೇಕಾದ್ರೆ ಇವರಿಂದ ಒಂದು ಎಂಟು ವರ್ಷದಿಂದ ಇದರಿಂದನೇ ಅವಕ್ಕೆ ಕೂಡ್ತೆ ಎತ್ತಿಗೆ ಅವಕಾಶ.
ಹೌದು ಹೌದು. ಹ್ಞೂ ಹಾಂ ಹಾಂ. ಆಮೇಲೆ ನಿಮ್ಮ ಹೋರಿ ಇದು ಮಹಾರಾಷ್ಟ್ರಕ್ಕೆ ಹೋಗ್ಬೇಡಿ ಹೋಗಿತ್ತಂತ ಕೇಳ್ಪಟ್ಟೆ, ಕ್ಯಾಟಲ್ ಶೋಗೆ, ಶಿರ್ಡಿ.
ಹಾಂ ಹಾಂ, ಮಹಾರಾಷ್ಟ್ರಕ್ಕೆ ಹೋಗಿತ್ತು ಸರು. ಹಾಂ, ಸಿಟಿಗೆ ಹೋಗಿತ್ತು.
ಓಕೆ ಓಕೆ
ಹೋಗಿ ಒಂದು ಮೂರು ನೈಟು ಮೂರು ಹಗಲೇನೋ ಹೋಗಿತ್ತು ಅಂತ ಹೋಗಿತ್ತು ಸರು.
ಹ್ಞೂ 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 ಓಕೆ.
ನನ್ನ ಮಗ ಹೋಗಿದ್ದ, ನಾನು ಹೋಗಿರಲಿಲ್ಲ. ಅಲ್ಲಿಂದ ಒಂಬತ್ತು ದಿನಕ್ಕೆ ಮಹಾರಾಷ್ಟ್ರದಿಂದ ತಿರ್ಗಿ ವಾಪಸ್ ಬಂತು.
ಹಾಂ ಹಾಂ ಹಾಂ.
ಅಲ್ಲಿ ಮಹಾರಾಷ್ಟ್ರದಲ್ಲಿ ಅಲ್ಲಿ ಎಲ್ಲ ಇದು ಮಾಡಿ ಡಾಲರ್ ಗಿಲರೆಲ್ಲ ಹಾಕಿ ಅಲ್ಲಿಂದ ಇದು ಮಾಡಿದ್ರು.
ಹ್ಞೂ ಹ್ಞೂ ಒಳ್ಳೆ ಸನ್ಮಾನ ಮಾಡಿದ್ದಾರೆ.
ಅಲ್ಲಿ ಪ್ರಶಸ್ತಿ ಪ ಪ್ರಶಸ್ತಿ ಪತ್ರ ಕೊಟ್ಟವ್ರೆ, ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟವ್ರೆ, ಒಂದು ಕಪ್ ಕೊಟ್ಟವ್ರೆ
ಹ್ಞೂ ಕೊಟ್ಟಿದ್ದಾರೆ. ಹಾಂ ಹಾಂ.
ಮಹಾರಾಷ್ಟ್ರದಲ್ಲಿ.
ಅಲ್ಲಿ ಹೇಗಿದೆ ಹಳ್ಳಿಕಾರ್ಗೆ ಡಿಮ್ಯಾಂಡ್ ಇದೆಯಾ? ನಮ್ಮ ಹೋರಿಗಳು ಅಲ್ಲಿ ಇಷ್ಟ ಆಗ್ತಾ ಇದೆಯಾ ಅವ್ರಿಗೆ, ಮಹಾರಾಷ್ಟ್ರವ್ರಿಗೆ?
ನಮ್ಮದು ಏನೋ ಅಲ್ಲಿ ಇಷ್ಟ ಇದೆ, ಇಷ್ಟ ಇದೆ ಸರ್. ಇಷ್ಟ ಇರತ್ತೀನಿ. ಇದರಿಂದ ನಮ್ಮ ಹಳ್ಳಿಕಾರು ಬೇಗ ಬೇಕು ಅಂತಲೇ ಅವರು ಕರ್ಸ್ಕೊಂಡಿದ್ರು.
ಹ್ಞೂ ಹೌದು.
ನಮ್ಮ ಕಳಳ್ಳಿ ಪಟೇಲರು ನಿಮ್ಮೋರಿ ಇಷ್ಟ ಆಯಿತು ನನಗೆ, ಬಾರಪ್ಪ ಅಂತ ಕೇಳಿ ಇದು ಮಾಡಿದ್ರು ಪಟೇಲರು, ರವಿಯಣ್ಣರು.
ಹ್ಞೂ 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 ಹ್ಞೂ
ನಾವು ಏನೋ ಈಗ ಅವರು ಇಂಥ ದೊಡ್ಡ ಕೈ ದೊಡ್ಡ ಎತ್ತಿಯರು ಕೇಳ್ತಾವ್ರೆಲ್ಲ, ಅವರಿಗೆ ನಾವು ಇದು ಮಾಡಬಾರ್ದು ಅಂತ ಅಂದ್ಬಿಟ್ಟು ಹೋಗಿ ನಾವು ಆಯಿತು ನನ್ನ ಮಗನ ಕಳಿಸ್ತೀನಿ ಸರು, ನಾವು ಬರೋಕ್ಕಾಗಲ್ಲ ಅಂತ ಅಂದು ನಮ್ಮ ಮಗರನ್ನ ಅವ್ರ ಜೊತೆ ಕಳಿಸ್ಕೊಟ್ಟಿದ್ದೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರು ಕರ್ಕೊಂಡೋಗಿ ನನ್ನ ಸೇಫ್ಟಿಯಾಗಿ ಕರ್ಕೊಂಬಂದು ನಮ್ಮನ್ನು ನಾವು ಮನೆಗೆ ಬಿಟ್ಟವ್ರೆ.
ಓಕೆ. ಹ್ಞೂ ಹ್ಞೂ ಭಾಳ ಖುಷಿ ಆಗುತ್ತೆ ಸರ್, ಒಳ್ಳೆ ಚೆನ್ನಾಗಿ ಸಾಕಿದ್ದೀರ ಹೋರಿಗಳು.
ಹಾಂ, ಏನೋ ಸಾಕಿದ್ವಿ ಸರ್.
ಮುಂದಕ್ಕೆ ಪಾಪ ಒಂದೊಂದು ಒಂದೊಂದಕ್ಕಿಂತ ಚೆನ್ನಾಗಿದೆ. ಹ್ಞೂ ಸಿಗೋಣ ಸರ್ ಮುಂದಿನ ಜಾತ್ರೆ ಬೇಬಿಗೆ, ಆದರೆ ಇಲ್ಲ ಕಬ್ಬಾಳಲ್ಲಿ ಮೀಟ್ ಮಾಡೋಣ.
ಹಾಂ ಹಾಂ, ನಾವು ಕಬ್ಬಳಿಲಿ ಮೀಟಿಂಗ್ ಆಗೋಣ ಸರು.
ಓಕೆ ಓಕೆ, ಧನ್ಯವಾದ ಸರ್, thank you.
ನಮಸ್ತೆ ಸರು. ಹಾಂ.